ಸಂವಿಧಾನವನ್ನು ಅರಿತು ಸಂವಿಧಾನದ ರಕ್ಷಣೆಗೆ ಈ ದೇಶಕ್ಕೆ ಸಂವಿಧಾನ ಬಂದ ದಿನದಿಂದ ಕಳೆದ 75 ವರ್ಷ ಯಾರು ಹೋರಾಟ ಮಾಡಿದರೆ ಅದು congress ಪಕ್ಷ ಮಾತ್ರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ಇವತ್ತು ಸಂವಿಧಾನ ಒಂದು ಅಪಾಯಕಾರಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ನಮ್ಮ ದೇಶದಲ್ಲಿ. ಇದೇನು ಅಪಾಯ ಅಂತ ತಿಳ್ಕೋಬೇಕಾದ್ರೆ ನಾವೆಲ್ಲರೂ ಕೂಡ ಸಂವಿಧಾನದ ಅಧ್ಯಯನವನ್ನು ಮಾಡುವಂಥದ್ದು ಅತಿ ಅವಶ್ಯಕ. ನಾನು ಕೆಲವು ವಿಚಾರಗಳನ್ನು ಮಾತ್ರ ಹೇಳ್ತೀನಿ. ನಮ್ಮ ಸಂವಿಧಾನ ಅಂತ ಹೇಳಿದ್ರೆ ಈಗಾಗಲೇ ಮಾನ್ಯ HK Patil ಹೇಳ್ದಂಗೆ ಇದೊಂದು ಜೀವಂತವಾದಂಥ ದಾಖಲೆ, ಇದು ಜೀವಂತವಂತ ಜೀವ ಇರುವಂಥದ್ದು. ನಮ್ಮ ಸರ್ವೋಚ್ಚ ನ್ಯಾಯಾಲಯ Dixitlu versus state of AP ಅಂತ ಒಂದು ಪ್ರಕರಣದಲ್ಲಿ ಹೇಳ್ತಾರೆ, it is a living organism, it has a heart that beats, it has veins, it has limbs and blood flows through it ಅಂತ ಹೇಳ್ತಾರೆ. ಅಂದರೆ ಬದಲಾಗ್ತಾ ಇರುವಂಥ ಪರಿಸ್ಥಿತಿಯನ್ನು ಗಮನಿಸಿ ಅದಕ್ಕೆ ತಕ್ಕಂತೆ ಬದಲಾವಣೆ ಆಗುವಂಥ ಶಕ್ತಿ ನಮ್ಮ ಸಂವಿಧಾನಕ್ಕಿದೆ. ಅದರಿಂದ ಯಾರೋ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಈ ಸಂವಿಧಾನದ ಆಶಯಗಳನ್ನು ಮತ್ತು ಈ ಸಂವಿಧಾನವನ್ನು ಬದಲಾಯಿಸುವಂಥ ಸಾಧ್ಯತೆ ನಮ್ಮ ದೇಶದಲ್ಲಿ ಸಾಧ್ಯನೇ ಇಲ್ಲ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಸಂವಿಧಾನದ ಎರಡು ವಿಚಾರಗಳು ನಾನು ತಿಳಿದಂತೆ ಇದಕ್ಕೆ ತನ್ನದೇ ಆದಂಥ ಸಿದ್ಧಾಂತ ಇದೆ. ನಾನು ಅದನ್ನು ಸಂವಿಧಾನಿಕ ಸಿದ್ಧಾಂತ ಅಂತ ಹೇಳ್ತೀನಿ, ಕಾನ್ಸ್ಟಿಟ್ಯೂಷನಲ್ ಐಡಿಯಾಸ್. ತನ್ನದೇ ಆದಂಥ ತತ್ವಗಳಿದೆ, ಕಾನ್ಸ್ಟಿಟ್ಯೂಷನಲ್ ಪ್ರಿನ್ಸಿಪಲ್ಸ್. ಇದನ್ನು ಅರ್ಥ ಮಾಡಿಕೊಂಡ್ರೆ ಅದರಲ್ಲಿರುವಂಥ ಹಲವಾರು ಅನುಚ್ಛೇದಗಳಿದೆ. ಮತ್ತು ಈಗಾಗಲೇ ನಾವು ಏನು ಬೋಧನೆಯನ್ನು ಮಾಡಿದ್ದೀವಿ, ಪ್ರಿಯಾಂಬಲ್ಲು, ಅದು ಕೂಡ ಇದೆ. ಆದರೆ ಅದನ್ನು ನಿಜವಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾರೆ, this is not grammatical jargon, ಬರೀ ಇಂಗ್ಲೀಷ್ ಪದವನ್ನು ಬಳಕೆ ಮಾತ್ರ ಆಗಿಲ್ಲ ಇದರಲ್ಲಿ. ಇದನ್ನು ಅರ್ಥ ಮಾಡ್ಕೋಬೇಕಾದ್ರೆ ಸಾಂವಿಧಾನಿಕ ತತ್ವಗಳು ಮತ್ತು ಸಾಂವಿಧಾನಿಕ ಐಡಿಯಾಲಜಿಯನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಇದರ ಮೂಲ ಏನು? 1935 Government of India Act ಇಲ್ಲಿ ನಮ್ಮ ಆಡಳಿತ ನಡೀತಾ ಇತ್ತು, ಬ್ರಿಟಿಷ್ ಸಂಸತ್ನಲ್ಲಿ ಜಾರಿಯಾಗಿರುವಂಥ ಕಾನೂನು. ನಮ್ಮ ಸಂವಿಧಾನ ಬಂದಾಗ ಬಹುಶಃ ಇಡೀ ಪ್ರಪಂಚದಲ್ಲಿ ಲಿಖಿತವಾದಂಥ ಸಂವಿಧಾನ ಇರುವಂಥ ಯಾವ ಸಂವಿಧಾನದಲ್ಲೂ ಕೂಡ ಬೇರೆ ಸಂಸತ್ನಲ್ಲಿ ಜಾರಿಗೆ ಬಂದಿರುವಂಥ ಕಾನೂನನ್ನ ಹಿಂದಕ್ಕೆ ಪಡೆಯುವಂಥದ್ದು, ರಿಪೀಲ್ ಮಾಡಿರುವಂಥದ್ದಿಲ್ಲ. ಆದರೆ ನಮ್ಮ ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಯನ್ನು ನೀವು ಗಮನಿಸಬೇಕಾಗುತ್ತೆ. 1935 ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ನ ರಿಪೀಲ್ ಮಾಡಿರುವಂಥದ್ದನ್ನ ನಾವು ಗಮನಿಸಬೇಕು. ಮತ್ತು ನಮ್ಮ ಮೂಲ ಏನು? ಮೂಲವೇ ಭಾಗ 3ರಲ್ಲಿರುವಂಥ ನಮ್ಮ ಫಂಡಮೆಂಟಲ್ ರೈಟ್ಸ್. ಅದರ ಅಡಿಯಲ್ಲಿ ಭಾಳ ಮುಖ್ಯವಾಗಿ ಸಮಾನತೆ, ಆರ್ಟಿಕಲ್ 14. ಸಮಾಜದಲ್ಲಿ ಸಮಾನತೆ ನಿರ್ಮಾಣ ಆಗಬೇಕು. ಎಲ್ಲ ಜಾತಿ, ಧರ್ಮ, ವರ್ಗ, ಪಂಗಡ, ಲಿಂಗ ಎಲ್ಲರೂ ಕೂಡ ಸಮಾನವಾಗಿ ತಮ್ಮ ಜೀವನವನ್ನು ನಡೆಸಬೇಕು ಅಂತ ಹೇಳುವಂಥದ್ದೇ ನಮ್ಮ ಸಂವಿಧಾನದ ಉದ್ದೇಶ. ಆದರೆ ಇವತ್ತು ದೇಶದಲ್ಲಿ ನಡೀತಾ ಇರುವಂಥದ್ದೇನು, ಅದನ್ನು ನಾನು ಬಹುಶಃ ಇನ್ನೊಂದು ದಿವಸ ನಾವು ಚರ್ಚೆ ಮಾಡೋಣ.
ಈ ಮೂಲವನ್ನು, ಈ ಉದ್ದೇಶವನ್ನು, ಈ ಆಶೆಯನ್ನು ಪೂರೈಸುವಂಥ ಪ್ರಯತ್ನ ಎಲ್ಲಾದರೂ ನಡೆದಿದ್ರೆ ಅದು congress ಸರ್ಕಾರ ಇದ್ದಾಗ ಮಾತ್ರ. ಅದರ ನಂತರ ಅದನ್ನು ಒಡೆಯುವಂಥ ಕೆಲಸನೇ ಆಗಿದೆ. ಇವತ್ತು ಎಲ್ಲ ಕಡೆ ಭೇದ ಭಾವವನ್ನು ಸೃಷ್ಟಿ ಮಾಡಿ ಅಧಿಕಾರಕ್ಕೆ ಬರುವಂಥ ಒಂದು ಷಡ್ಯಂತ್ರ ನಡೀತಾ ಇದೆ. ಯಶಸ್ಸು ಕೂಡ ಆಗ್ತಾ ಇದ್ದಾರೆ ಅವರು. ಆದರೆ ಅದರ ಅರ್ಥ ನಾವು ಹೆದರಬೇಕು ಅಂತಲ್ಲ, ಹಿಂದಕ್ಕೆ ಹೋಗಬೇಕು ಅಂತಲೂ ಕೂಡ ಅಲ್ಲ. ಸಂವಿಧಾನವನ್ನು ಅರ್ಥ ಮಾಡಿಕೊಂಡ್ರೆ ಈ ಸಂವಿಧಾನ ನಮ್ಮನ್ನು, ನಮ್ಮ ಪಕ್ಷವನ್ನು ರಕ್ಷಣೆ ಮಾಡ್ತದೆ ಅಂತ ಹೇಳುವಂಥ ವಿಶ್ವಾಸ ನನಗೆ. ಅದರಿಂದ ಇದನ್ನು ಓದಿ ಅರಿತಿ ಮಾನ್ಯ ಎಚ್ ಕೆ ಪಾಟೀಲ್ ಹೇಳ್ದಂತೆ ಇದು ಬರೀ ಒಂದು ದಿನಾಚರಣೆಯಾಗಿ ಮುಗ್ದೋಗ್ಬಾರ್ದು. ಇದರ ಅರಿವಿಕೆಯನ್ನು ನಾವು ಮೂಡಿಸ್ಕೊಳ್ಳುವಂಥ ಕೆಲಸ ಮತ್ತು ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಕೂಡ ನಾವು ಮಾಡಬೇಕಾಗ್ತದೆ. ಈಗ ನಮ್ಮ ಸರ್ಕಾರ ಸಂವಿಧಾನದ ಪ್ರಸ್ತಾವನೆಯನ್ನು ಬೋಧನೆ ಮೂಲಕ ಎಲ್ಲ ಸರ್ಕಾರಿ ಕಾರ್ಯಕ್ರಮದಲ್ಲಿ, ಇವತ್ತು ನಮ್ಮ ಪಕ್ಷದ ಕಾರ್ಯಕ್ರಮದಲ್ಲಿ ಕೂಡ ನಾವು ಮಾಡಿದ್ದೇವೆ. ಇದೊಂದು ಅರಿವಿಕೆ ಮೂಡುವಂಥ ಕಾರ್ಯಕ್ರಮ ಭಾರಿ ಅತಿ ಅವಶ್ಯಕ ಇದೆ. ಯಾಕಂದರೆ ಸಂವಿಧಾನದ ಮೇಲೆ ಯಾವತ್ತು ನಮ್ಮ ಜನ ವಿಶ್ವಾಸವನ್ನು ಕಳ್ಕೊಳ್ತಾರೆ, ಅವತ್ತು ನಮಗೆ ಅಪಾಯಕಾರಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗೋದಂತೂ ಸತ್ಯ. ಅದರಿಂದ ಈ ಸಂವಿಧಾನವನ್ನು ಅರ್ಥ ಮಾಡ್ಕೊಳಕ್ಕೆ ಈಗಾಗಲೇ ನಾನು ಹೇಳಿದಾಗೆ ನಮ್ಮ ಪ್ರಿಯಾಂಬಲ್ ಓದಲೇಬೇಕಾಗತ್ತೆ. ಮತ್ತು ಈ ತತ್ವಗಳನ್ನು, ಸಿದ್ಧಾಂತಗಳನ್ನ ಅರ್ಥ ಮಾಡಿಕೊಂಡ್ರೆ ಸಮಾನ ಸಮಾಜ, ಧರ್ಮ ನಿರಪೇಕ್ಷತೆ, ಜಾತ್ಯತೀತ, ಇದೇ ಸಂವಿಧಾನದ ತತ್ವಗಳು, ಇದೇ ಸಂವಿಧಾನದ ಸಿದ್ಧಾಂತಗಳು, ಇದೇ congress ಪಕ್ಷದ ಸಿದ್ಧಾಂತ ಕೂಡ. ಅಂದರೆ ಸಂವಿಧಾನಬದ್ಧವಾಗಿ ನಮ್ಮ ನಡೆ ಏನಿದೆ ಅದು ಮುಂದುವರಿಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ದೇಶದ ಸಂಪತ್ತಿನ ವಿಚಾರ ಮಾತಾಡಿದ್ರು ಮಾನ್ಯ ಸಚಿವರು. ದೇಶದ ಸಂಪತ್ತು ಕ್ರೋಢೀಕರಣ ಆಗಬಾರ್ದು, ಇದು ನಮ್ಮ ನಿರ್ದೇಶನಗಳು, directive principles of state policy. ದೇಶದ ಸಂಪತ್ತು ಸಮಾನವಾಗಿ ಹಂಚಿಕೆ ಆಗಬೇಕು ಅಂತ ಹೇಳುವಂಥದ್ದೇ ಗುರಿ. ನಮ್ಮ ಚುನಾವಣೆ 2023ರಲ್ಲಿ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ ಸಹಿಯೊಂದಿಗೆ ನಾವು ಮನೆ ಮನೆಗೆ ಹೋಗಂತ ಕೊಟ್ಟಂಥ ಗ್ಯಾರಂಟಿ ಕಾರ್ಡ್ಗಳೇನಿದೆಯಲ್ಲ, ಇದು ನಿಜವಾಗಲೂ ಸಂವಿಧಾನದ ಆಶಯವನ್ನು ಎತ್ತಿಡಿಯುವಂಥ ಕೆಲಸವನ್ನು. ನಾನು ಪ್ರಚಾರಕ್ಕೆ ಹೋದಾಗ ನನ್ನ ಕ್ಷೇತ್ರದಲ್ಲಿ ಕೂಡ ನಾನು ಅದನ್ನೇ ಹೇಳಿರುವಂಥದ್ದು. ಮತದಾರ ಸಂವಿಧಾನವನ್ನು ಓದ ತಿಳ್ಕೊಂಡಿದ್ರೆ ಯಾರೂ ಕೂಡ ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ಟೀಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ತಮ್ಮ ಶ್ರಮೆಯಿಂದ, ತಮ್ಮ ಶಕ್ತಿಯಿಂದ, ತಮ್ಮ ಬುದ್ಧಿಶಕ್ತಿಯಿಂದ ಸಂಪತ್ತನ್ನು ಗಳಿಸುವಂಥದ್ದು ಕೂಡ ಸ್ವಾತಂತ್ರ್ಯ ಇದೆ ಈ ದೇಶದಲ್ಲಿ. ಅದರಿಂದ ಯಾರೂ ಕೂಡ ಅವರ ಶಕ್ತಿಯಿಂದ ದೊಡ್ಡ ದೊಡ್ಡ ಶ್ರೀಮಂತರಾಗುವಂಥದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ದೇಶದ ಸಂಪತ್ತು ಅದನ್ನು ಕ್ರೋಢೀಕರಣ ಆಗ್ಲಿಕ್ಕೆ ಬಿಡಬಾರ್ದು. ಆ ಆಶೆಯನ್ನು ಎತ್ತಿಡಲಿಕ್ಕೋಸ್ಕರ ಇವತ್ತು ನಾವು ದೇಶದ ಸಂಪತ್ತನ್ನು ಬಡವರಿಗೆ, ಶೋಷಿತರಿಗೆ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ ಹಂಚುವಂಥ ಕೆಲಸ ಗ್ಯಾರಂಟಿಯ ಮೂಲಕ ಮಾಡಿ ಇದರ ಆಶಯನ ಎತ್ತಿಡಿದಿದ್ದೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹೆಚ್ಚು ಇನ್ನು ಮಾತಾಡಿದಷ್ಟು ಮಾನ್ಯ ಉಪಮುಖ್ಯಮಂತ್ರಿಗಳು ಮಾತಾಡುವಂಥದ್ದಿದೆ. ಅವರ ಭಾಷಣಕ್ಕೆ ತಾವೆಲ್ಲ ಕೂಡ ಕಾಯ್ತಾ ಇದ್ದೀರಿ. ನಾನು ಇಷ್ಟನ್ನೇ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಸಂವಿಧಾನವನ್ನು ಅರಿತು ಸಂವಿಧಾನದ ಆಶೆಯನ್ನು, ಸಂವಿಧಾನದ ತತ್ವಗಳನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸದ ಮೂಲಕ ನಮ್ಮ ಪಕ್ಷವನ್ನು ಕಟ್ಟುವಂಥ ಕೆಲಸ ಮಾಡಿದ್ರೆ ನಾವು ಯಾವ ಕಾರಣಕ್ಕೂ ಕೂಡ ಸೋಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥ ಮಾತನ್ನು ಹೇಳಿ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಸಂವಿಧಾನ ದಿನಾಚರಣೆಯ ಆರ್ಥಿಕ ಶುಭಾಶಯಗಳನ್ನು ಕೋರಿ.